ವೀಕ್ಷಕರೇ ನಮಸ್ಕಾರ. ಇವತ್ತು ನಾವೊಂದು ಸ್ಪೆಷಲ್ ವಿಡಿಯೋ ಮಾಡ್ತಾ ಇದ್ದೀವಿ. ಇದು ಏನು ವಿಶೇಷ ಅಂದರೆ, ಬಹುತೇಕ ಎಲ್ಲರೂ ನಾವು ಕಾಫಿ ಟೀಯನ್ನು ಕುಡಿತೀವಿ ಅಥವಾ ಹಾರ್ಲಿಕ್ಸು ಬೋರ್ವಿಟಾ ಹಾಲು ಕುಡಿಯೋವಂಥವ್ರು ಇದ್ದೀವಿ. ಆದರೆ ಇಲ್ಲಿವರೆಗೂ ನಮ್ಗೆ ಹಾಲು ಬೇಕಾದಾಗ ಅರ್ಧ ಲೀಟ್ರು, ಒಂದು ಲೀಟ್ರು, ಕಾಲು ಲೀಟ್ರ್ ಥರ ಹಾಲುಗಳು ನಂದಿನಿ ಪ್ಯಾಕ್ ಇರ್ಬೋದು, ಬೇರೆ ಬೇರೆ ಕಂಪನಿಗಳು ಸಿಗ್ತಾ ಇತ್ತು. ಆದರೆ ಇದೇ ಮೊಟ್ಟ ಮೊದಲ ಬಾರಿಗೆ ಕೇವಲ ಹತ್ತು ರೂಪಾಯಿ ಬೆಲೆಯ ನೂರ ಮೂವತ್ತೈದು ಎಮ್ ಎಲ್ನ ಒಂದು ನಂದಿನಿ ಹಾಲಿನ ಪ್ಯಾಕ್ ಮಾರುಕಟ್ಟೆಗೆ ಬಂದಿದೆ. ಇದು ಒಂದು ವಿಶೇಷವಾದಂಥ ಒಂದು ಪ್ರಾಡಕ್ಟ್ ಅಂತ ಹೇಳ್ಬೋದು. ಇದು ಯಾರಿಗೆ ಯೂಸ್ ಆಗುತ್ತೆ ಅಂತ ಯೋಚನೆ ಮಾಡಿದರೆ, ಮನೇಲಿ ಒಬ್ಬರೇ ಇದ್ದರೆ ಅಥವಾ ಗಂಡ ಹೆಂಡತಿ ಇಬ್ಬರೇ ಇದ್ದರೆ ಅವ್ರಿಗೇನೋ ಕಾಫಿ ಟೀ ಮಾಡ್ಕೋಬೇಕಂದ್ರೆ ಹೆಲ್ಪ್ ಆಗುತ್ತೆ. ಆಮೇಲೆ ಬ್ಯಾಚುಲರ್ಸ್ ತುಂಬ ಜನ ಬೆಂಗಳೂರಿನಲ್ಲಿ ಬೇರೆ ಬೇರೆ ಕಡೆ ಎಲ್ಲ ಒಬ್ಬೊಬ್ಬರೇ ಇರ್ತಾರೆ, ಬ್ಯಾಚುಲರ್ಸ್ ರೂಮ್ ಮಾಡ್ಕೊಂಡಿರ್ತಾರೆ. ಹಾಲು ತಂದ್ಬಿಟ್ರೆ ಹಾಗೆ ಉಳಿದ್ಬಿಡುತ್ತೆ, ಕೆಟ್ಟು ಹೋಗುತ್ತೆ, ವೇಸ್ಟ್ ಆಗುತ್ತೆ. ಸೊ ಅಂಥವ್ರಿಗೆಲ್ಲ ಇದು ತುಂಬ ಅನುಕೂಲ ಆಗಿರುವಂಥ ಒಂದು ಸಣ್ಣ ಪ್ಯಾಕೆಟು. ಇದು ಪ್ಯಾಕೆಟ್ ಇನ್ನೊಂದು ವಿಶೇಷತೆ ಏನಂದರೆ ಭಾಳ ಕ್ಯೂಟ್ ಆಗಿದೆ. ಇದು ಚಿಕ್ಕದು, ಪ್ಯಾಕೆಟಲ್ಲಿ ಕಿಸೆಯಲ್ಲಿ ಇಟ್ಕೊಂಡೇ ಓಡಾಡ್ಬೋದು. ಎಲ್ಲಾದರೂ ತಗೊಂಡ್ರೆ ಪ್ಯಾಕೆಟಲ್ಲಿ ಇಟ್ಕೊಂಡು ಮನೆಗೆ ಹೋಗ್ಬೋದು. ತುಂಬ ಕ್ಯೂಟ್ ಆಗಿರೋ ಪ್ಯಾಕೆಟು. ಮತ್ತು ಇದ್ರ ಜೊತೆಗೆ ಇದು ಹತ್ತು ರೂಪಾಯಿ ಚೇಂಜ್ ಸಮಸ್ಯೆ ಇದೆ ಸಾಕಷ್ಟು ಜನರಿಗೆ. ಇವಾಗ ಹತ್ತತ್ತು ರೂಪಾಯಿ ಸಣ್ಣ ಅಮೌಂಟ್ನೆಲ್ಲ ಗೂಗಲ್ ಪೇ, ಫೋನ್ ಪೇ ಮಾಡೋಕ್ಕೂ ಕಷ್ಟ. ನೀವು ಬ್ಯಾಂಕಲ್ಲಿ ಹೋದರೆ ನೀವು ಯು ಪಿ ಐ ಟ್ರಾನ್ಸಾಕ್ಷನ್ ಇದ್ದರೆ ಪಾಸ್ಬುಕ್ ಅಪ್ಡೇಟ್ ಮಾಡಲ್ಲ. ಸೊ ಈ ಸಣ್ಣ ಪುಟ್ಟದ್ದೆಲ್ಲ ಕ್ಯಾಶ್ ಕೊಟ್ಟೆ ತಗೊಳ್ಳುವಂಥ ಒಂದು ವ್ಯವಧಾನ ಇವತ್ತು ಜನರಿಗೆ ಇನ್ನೂ ಕೂಡ ಇದೆ. ಹೀಗಾಗಿ ಹತ್ತು ರೂಪಾಯಿ, ಕೇವಲ ಹತ್ತು ರೂಪಾಯಿ ಚೇಂಜು, ಒಂದು ಹತ್ತು ರೂಪಾಯಿ ಕಾಯಿನೋ ಹತ್ತು ರೂಪಾಯಿ ನೋಟ್ ಕೊಟ್ಟು ಕೂಡ ಇದನ್ನು ತಗೋಬಹುದು. ಸೊ ಎಲ್ಲ ನಂದಿನಿ ಬೂತ್ಗಳಲ್ಲಿ ಇದು ಸಿಗುತ್ತೆ. ಆಮೇಲೆ ಇದು ಎಷ್ಟು ಅನುಕೂಲ ಇದೆ ಅಂದರೆ, ಈ ಒಂದು ನೂರ ಮೂವತ್ತೈದು ಎಮ್ ಎಲ್ನ ಒಂದು ಹಾಲ್ನಲ್ಲಿ ಎರಡು ಅಥವಾ ಮೂರು ಕಪ್ಪು ಕಾಫಿ ಅಥವಾ ಟೀಯನ್ನು ಮಾಡ್ಬೋದು. ಇದಕ್ಕೆ ಸ್ವಲ್ಪ ನೀರು ಕೂಡ ಬೆಳೆಸ್ಬೋದು, ಯಾಕಂದ್ರೆ ಒಳ್ಳೆ ಕ್ವಾಲಿಟಿ ಇದೆ, ಗಟ್ಟಿಯಾದಂಥ ಹಾಲು. ನಾವು ಮನೆಯಲ್ಲಿ ಇಬ್ಬರು ಮೂರು ಜನ ಇದ್ರೂ ಕೂಡ ಇದಕ್ಕೆ ಅನುಕೂಲ ಆಗುವಂಥ ಒಂದು ಪ್ಯಾಕೆಟ್ ಇದಾಗಿದೆ. ನಾವು ಈಗ ನೋಡೋಣ, ಇದನ್ನ ಕಟ್ ಮಾಡಿ ಒಂದು ಗ್ಲಾಸ್ಗೆ ಹಾಕಿದ್ರೆ ಎಷ್ಟಾಗತ್ತೆ ಅಂತ ನೋಡಿ. ವೀಕ್ಷಕರೇ ನೋಡ್ಬೋದು, ನಾವು ಸಹಜವಾಗಿಯೇ ಹೋಟೆಲ್ಗಳಲ್ಲಿ ಒಂದು ಕಪ್ ಕಾಫಿ ಕುಡಿದ್ರೆ ಈ ಈ ಸೈಜಿನ ಲೋಟ ಇರುತ್ತೆ. ಆದರೆ ಇದು ಒಂದು ಲೋಟಗಿಂತ ಜಾಸ್ತಿನೇ ಇದೆ. ಸೊ ಇದರಲ್ಲಿ ಎರಡು ಅಥವಾ ಮೂರು ಕಪ್ಪು ಅಥವಾ ನಾಲ್ಕು ಕಪ್ವರೆಗೂ ಕೂಡ ಕಾಫಿ ಟೀಯನ್ನು ಮಾಡ್ಬೋದು. ಸೊ ಇನ್ನೂ ಕೂಡ ಇದರಲ್ಲಿ ಹಾಲು ಉಳಿದಿದೆ ಈ ಕಪ್ಪಿನಲ್ಲಿ. ಸೊ ಈ ಒಂದು ಸಣ್ಣ ಪ್ಯಾಕೆಟನ್ನು ನೀವು ಮನೆಗೆ ತಗೊಂಡು ಹೋದರೆ ಮೂರು ಅಥವಾ ನಾಲ್ಕು ಜನ ಟೀ ಕಾಫಿಯನ್ನು ಕುಡಿಬೋದು. ಮತ್ತು ಈ ಹಾಲು ರೆಗ್ಯುಲರ್ ಹಾಲ್ಗಿಂತ ನಾವು ಬ್ಲೂ ನೋಡ್ತೀವಿ, ಬ್ಲೂ ಕಲರ್ ಪ್ಯಾಕೆಟ್ ಬರುತ್ತಲ್ಲ, ಅದಕ್ಕಿಂತ ಇದು ತುಂಬ ತಿಕ್ಕಾಗಿದೆ. ಟೆಟ್ರಾ ಪ್ಯಾಕಲ್ಲಿ ಬರುತ್ತಲ್ಲ ಆ ಕ್ವಾಲಿಟಿ ಇದೆ. ಹೀಗಾಗಿ ಇದನ್ನು ನಾಲ್ಕು ಜನರವರೆಗೂ ಕೂಡ ನಾವು ಕಾಫಿ ಟೀಗೆ ಬಳಸ್ಬೋದು. ಮತ್ತು ಇದು ಪ್ಯಾಕೆಟ್ ಕೂಡ ತುಂಬ ಸೇಫ್ ಆಗಿದೆ, ಕೆಳಗಡೆ ಬಿದ್ದರೂ ಒಡೆಯೋದಿಲ್ಲ. ಈ ರೀತಿಯ ಒಂದು ಒಳ್ಳೆಯ ಗುಣಮಟ್ಟದ ಪ್ಯಾಕೆಟನ್ನು ಇವತ್ತು ನಂದಿನಿ ಬ್ರ್ಯಾಂಡಲ್ಲಿ ಬಂದಿದೆ. ತಾವೆಲ್ಲರೂ ಕೂಡ ಇದನ್ನು ಮನೆಯಲ್ಲಿ ಉಪಯೋಗಿಸಿ ಅನಗತ್ಯ ಹಾಲು ವೇಸ್ಟ್ ಆಗೋದನ್ನು ತಪ್ಪಿಸಿ, ವಿಶೇಷವಾಗಿ ಬ್ಯಾಚುಲರ್ಸು ಮತ್ತು ಕಡಿಮೆ ಜನ ಇರುವಂಥ ಕುಟುಂಬಗಳಲ್ಲಿ ಇದನ್ನು ಬಳಸ್ಬೋದು. ಎರಡು ಮೂರು ಪ್ಯಾಕೆಟನ್ನು ತೆಗೆದುಕೊಂಡು ಹೋಗಿ ಫ್ರಿಜ್ಜಲ್ಲಿ ಇಟ್ಕೋಬೋದು, ಬೇಕಾದಾಗ ಒಂದೊಂದನ್ನೇ ಕಟ್ ಮಾಡಿ ನಾವು ಯೂಸ್ ಮಾಡ್ಬೋದು. ಸೊ ಇಂಥ ಒಂದು ಇದು ಇದೆ. ಮತ್ತು ಇನ್ನೊಂದು ನಾವು ಗಮನಿಸ್ಬೋದು, ಇವತ್ತು ಬಹುತೇಕ ಹೋಟ್ಲಲ್ಲಿ ಕಾಫಿ ಅಥವಾ ಟೀ ಬೆಲೆ ಇಪ್ಪತ್ತರಿಂದ ಇಪ್ಪತ್ತೈದು ರೂಪಾಯಿ ಇದೆ, ಇದಕ್ಕೆ ಕೇವಲ ಹತ್ತು ರೂಪಾಯಿ. ಸೊ ಇದನ್ನು ಮನೆಯಲ್ಲಿ ಮಾಡಿಕೊಂಡು ನಾಲ್ಕು ಜನ ಕುಡಿದ್ರೆ ನಮ್ಗೆ ಐದು ರೂಪಾಯಿನೂ ಬೀಳಲ್ಲ. ಸೊ ಒಂದು ಕಾಫಿ ಬೆಲೆ ಐದರಿಂದ ಏಳು ರೂಪಾಯಿ, ಕಾಫಿ ಪೌಡ್ರು, ಡಿಕಾಕ್ಷನ್ನು. ಮತ್ತು ನಿಮ್ಗೆ ಗೊತ್ತಿದೆ, ಕೆಲವೊಂದು ಕಂಪನಿಗಳಲ್ಲಿ, ಕಾಫಿ ಕಂಪನಿಗಳ ಸಂಸ್ಥೆಗಳಲ್ಲಿ ಈಗ ಡಿಕಾಕ್ಷನ್ ಕೂಡ ರೆಡಿ ಬರುತ್ತೆ, ರೆಡಿ ಡಿಕಾಕ್ಷನ್. ಸೊ ನೀವು ಏನು ಮಾಡ್ಬೋದು ಅಂದ್ರೆ, ಒಂದು ಸ್ವಲ್ಪ ಡಿಕಾಕ್ಷನ್ನು ತಂದು ಈ ಥರ ಪ್ಯಾಕೆಟಲ್ಲಿ ಇಟ್ಕೊಂಡ್ರೆ, ಒಲೆ ಮೇಲಿಟ್ಟು ಹಾಲು ಡಿಕಾಕ್ಷನ್ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸಕ್ಕರೆನೋ ಬೆಲ್ಲ ಹಾಕೊಂಡ್ಬಿಟ್ರೆ, ಅಥವಾ ಶುಗರ್ಲೆಸ್ ಕುಡಿಯೋರಿದ್ರೆ ಹಾಗೆ ಕುಡಿಬೋದು. ಸೊ ಇಂಥ ಒಂದು ಈಸಿ ಆದಂಥ ಕಾಫಿ ಟೀ ಮಾಡುವಂಥ ವ್ಯವಸ್ಥೆ ಈ ಒಂದು ಟೆಟ್ರಾ ಪ್ಯಾಕಿಂದ, ಈ ಒಂದು ನಂದಿನಿ ಪ್ಯಾಕಿಂದ ನಾವು ಮಾಡ್ಬೋದು. ಸೊ ಎಲ್ಲರೂ ಇದನ್ನು ಉಪಯೋಗಿಸಿ, ನಮ್ಮ ಸರ್ಕಾರಿ ಸ್ವಾಮ್ಯದ ರೈತರಿಂದ ನೇರವಾಗಿ ಹಾಲನ್ನು ಖರೀದಿ ಮಾಡಿ ಮಾಡುವಂಥ ಈ ಒಂದು ರೈತರ ಬೆಲೆಗೆ ಉತ್ಪನ್ನ ಕೊಡುವಂಥ ನಂದಿನಿ ಬ್ರ್ಯಾಂಡ್ ಇದೆ, ಇದನ್ನು ಎಲ್ಲರೂ ಉಪಯೋಗಿಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಮುಕ್ತಾಯಗೊಳಿಸ್ತಾ ಇದ್ದೀವಿ. ಧನ್ಯವಾದಗಳು.